Hello my beautiful viewers, welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಸೊ ಸ್ವಲ್ಪ ವಯಸ್ಸು ಚೇಂಜ್ ಆಗಿದೆ ಅಂತ ಅಂದ್ಕೋತೀನಿ. ತುಂಬ ನೆಗಡಿ ಆಗಿದೆ, ನೀರೆಲ್ಲ ಚೇಂಜ್ ಆಗಿ ಊರಿಂದ ಊರಿಗೆ ಬಂದಮೇಲೆ. ಸೊ ಇವತ್ತು ಎಲ್ಲರೂ ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಇವಾಗ ಮುಂಚೆ ಆರು ಮತ್ತು ಅವರ ಅಪ್ಪಾಜಿ ಹೊರಡ್ತಾ ಇದ್ದಾರೆ. ಯಾಕೆಂತಂದರೆ ಆರುನ ಸ್ಕೂಲ್ ಕಳಿಸ್ಬೇಕು ಅಲ್ಲಿ ಹೋಗಿ. ಸೊ ಮತ್ತೆ ನನ್ನ ಜೊತೆಗೆ ಬಸ್ಸಲ್ಲಾದರೆ ತುಂಬ ಲೇಟಾಗಿ ಹೋಗುತ್ತೆ. ಇವಾಗ ಆರು ಗಂಟೆ ಆಗಿದೆ, ಅವ್ರು ಹೊರಡ್ತಾ ಇದ್ದಾರೆ. ಸುಮಾರು ಒಂಬತ್ತು ಗಂಟೆ ಅಷ್ಟರಲ್ಲಿ ಅವರು ಊರಿಗೆ ಹೋಗ್ತಾರೆ. ಊರಿಗೆ ಹೋಗಿ ಹತ್ತು ಗಂಟೆಗೆ ಆರು ಸ್ಕೂಲ್ ಇರೋದು. ಸೊ ಅವಳನ್ನ ಮತ್ತೆ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ತಾರೆ ನನ್ನ ಹಸ್ಬೆಂಡು. ಕಳಿಸಿ ಅವರು ಆಫೀಸ್ಗೆ ಹೋಗ್ತಾರೆ. ಮನೇಲಿ ಸ್ವಲ್ಪ ಗೋಧಿ ಎಲ್ಲನೂ ಖಾಲಿ ಆಗಿತ್ತು. ಸೊ ಹಂಗಾಗಿ ಗೋಧಿನ ತಗೊಂಡು ಹೋಗ್ತಾ ಇದ್ದಾರೆ. ಮತ್ತು ನನಗೆ ಯಾವ ಥಿಂಗ್ಸ್ನೂ ನಾನು ಇಟ್ಕೊಳ್ಳೋದಿಲ್ಲ, ಎಲ್ಲನೂ ಅವ್ರ ಜೊತೆಗೇ ಕೊಟ್ಟು ಕಳಿಸ್ತೀನಿ. ಮತ್ತು ನಾನು ಹೋಗಬೇಕಾದ್ರೆ ನನಗೆ ಬಸ್ಸಲ್ಲಿ ಗುಂಡಣ್ಣನ ಜೊತೆಗೆ ತೊಗೊಂಡೋಗೋಕ್ಕಾಗಲ್ಲ ಅಂತೇಳಿ ಅವ್ರ ಜೊತೆಗೇ ಕೊಟ್ಟು ಕಳಿಸ್ತೀನಿ. ಸೊ ಅವ್ರು ಹೋದರು ಇವಾಗ. ಮತ್ತು ನಾನು ಸ್ವಲ್ಪ ಮನೆ ಮುಂದೆ ದಾಸವಾಳ ಹೂವು ಎಲ್ಲ ಹೂವಿನ ಗಿಡ ಇದೆ. ಸೊ ಹಂಗಾಗಿ ಸ್ವಲ್ಪ ದಾಸವಾಳ ಹೂವನ್ನ ಕಿತ್ಕೋತಾ ಇದ್ದೀನಿ, ನನಗೆ ಪೂಜೆಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮೊಗ್ಗು ಮೊಗ್ಗಿರೋದನ್ನೇ ಕಿತ್ಕೊತಾ ಇದ್ದೀನಿ. ಮತ್ತು ಸುಮಾರು ದಿನ ಆಯಿತು ನನ್ನ ತಲೆಗೆ ಮೆಹಂದಿನೂ ಕೂಡ ಹಾಕಿಲ್ಲ. ಸೊ ಇವಾಗ ತಗೊಂಡು ಹೋದ್ನು. ಇವಾಗ ನಾನು ಅದನ್ನ ಕಿತ್ಕೊಂಡು ಮೊಗ್ಗನ್ನ ಕಿತ್ಕೊಂಡು ಹೋದರೆ ಅದು ನಾಳೆ ಅಷ್ಟರಲ್ಲಿ ಅರಳುತ್ತೆ, ನಾಳೆ ಶುಕ್ರವಾರ, ಸೊ ಪೂಜೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮೊಗ್ಗು ನಾನು ಕಿತ್ಕೊತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ದೇವ್ರ ಪೂಜೆಗಾಗುತ್ತೆ, ಇನ್ನು ಮಿಕ್ಕಿರೋ ಸ್ವಲ್ಪ ನನಗೆ ಮೆಹಂದಿನಲ್ಲಿ ಹಾಕೋದಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕಿತ್ಕೊತಾ ಇದ್ದೀನಿ. ಸಿಕ್ಕಾಪಟ್ಟೆ ಹೂವು ಎಲ್ಲ ಅರಳುತ್ತೆ. ಈಗಾಗಲೇ ಒಂದು ರೌಂಡು ನಮ್ಮ ದೊಡ್ಡಮ್ಮ ತಗೊಂಡಿದ್ದಾರೆ, ಹೂವು ಹೂವು ಆಗಿರೋದನ್ನು ಅವ್ರು ಕಿತ್ಕೊಂಡಿದ್ದಾರೆ. ಇವಾಗ ಮತ್ತೆ ಇನ್ನು ಇಷ್ಟು ಅರಳ್ಕೊಂಡಿದೆ. ದಿನಾ ಸಾಯಂಕಾಲ ಅನ್ನೋ ಅಷ್ಟರಲ್ಲಿ ಗಿಡದಲ್ಲಿ ಎಲೆನೇ ಕಾಣೋದಿಲ್ಲ, ಅಷ್ಟೊಂದು ಹೂವು ಆಗಿರುತ್ತೆ. ಸೊ ಇದು ಶ್ರಾವಣ ಟೈಮ್ನಲ್ಲೇ ಜಾಸ್ತಿ ಅರಳೋದು, ಮಿಕ್ಕಿರೋ ಟೈಮ್ನಲ್ಲಿ ಅಷ್ಟಾಗಿ ದಾಸವಾಳ ಹೂವು ಸಿಗೋದಿಲ್ಲ, ಸಿಕ್ಕರೂ ಅಷ್ಟಾಗಿ ಸಿಗೋದಿಲ್ಲ, ಎಲ್ಲಾದರೂ ಒಂದು ಹೂವು ಅರಳಿ ಅರಳಿರುತ್ತೆ ಅಷ್ಟೇ. ಇದನ್ನು ಪದೇ ಪದೇ ಕಟ್ ಮಾಡ್ತಾ ಇರ್ತಾರೆ. ಗಿಡ ಅಂತೂ ಅಷ್ಟು ಬೇಗ ಬೆಳೆಯುತ್ತೆ ಈ ದಾಸವಾಳ ಹೂವಿನ ಗಿಡ. ಆವಾಗಿಂದ ಅವಾಗಲೇ ಒನ್ ಮಂತ್ ಅನ್ನೋ ಅಷ್ಟರಲ್ಲಿ ಮತ್ತೆ ಸಿಕ್ಕಾಪಟ್ಟೆ ಬೆಳ್ಕೊಂಡಿರುತ್ತೆ, ಬೇಗ ಬೇಗ ಬೆಳೆಯುತ್ತೆ ಈ ಗಿಡ. ಸೊ ಮನೆ ಮುಂದೆ ದಾಸವಾಳ ಹೂವಿನ ಗಿಡ ಇರಬೇಕು ಅಂತ ಹೇಳ್ತಾರೆ, ತುಂಬಾ ಶುಭ ದಾಸವಾಳ ಹೂವಿನ ಗಿಡ. ಸೊ ನೋಡಿ ಎಷ್ಟೊಂದು ಮೊಗ್ಗುಗಳು ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಇನ್ನು ಸಾಕಷ್ಟಿತ್ತು, ನನಗೆ ಸಾಕು ಅಂತ ಹೇಳಿ ಇಷ್ಟೇ ಮೊಗ್ಗನ್ನ ನಾನು ತಗೊಂಡ್ಬಿಟ್ಟೆ. ಏನೇನು ರೆಡಿಯಾಗಿ ಹೊರಡೋದಷ್ಟೇ. ಮಧ್ಯಾಹ್ನಕ್ಕೆ ಅಕ್ಕ ಡಬ್ಬಿನೂ ಕೂಡ ರೆಡಿ ಮಾಡಿದ್ದಾರೆ. ನಾನು ಇವಾಗ ಇಲ್ಲಿಂದ ಹೊರಟ್ರೆ ಒಂಬತ್ತು ಗಂಟೆಗೆ ನಾನು ಇಲ್ಲಿಂದ ಹೊರಡ್ತೀನಿ. ಒಂಬತ್ತು ಗಂಟೆಗೆ ಹೊರಟ್ರೆ ನಾನು ಮನೆಗೆ ಹೋಗೋ ಅಷ್ಟರಲ್ಲಿ ಒಂದು ಗಂಟೆ ಒಂದೂವರೆ ಆಗಿರುತ್ತೆ. ಮತ್ತು ಅಲ್ಲಿಗೆ ಹೋಗಿ ನಾನು ಅಡುಗೆನ ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಊಟಕ್ಕೆ ಬಂದು ಊಟ ಟೈಮು ಮೀರಿರುತ್ತೆ. ಮತ್ತು ಅವರು ಲಂಚ್ ಬ್ರೇಕಲ್ಲಿ ಬಂದಿರ್ತಾರೆ. ಸೊ ಎರಡು ಗಂಟೆ ಅಷ್ಟರಲ್ಲಿ ಮತ್ತೆ ಅವ್ರು ಹೋಗಬೇಕಾಗುತ್ತೆ ಆಫೀಸ್ಗೆ. ಸೊ ಹಂಗಾಗಿ ಮತ್ತೆ ನಾನು ಅಡುಗೆ ಮಾಡ್ತಾ ಕೂರೋದು ಲೇಟ್ ಆಗುತ್ತೆ ಅಂತ ಹೇಳಿ ಅಕ್ಕ ಇಲ್ಲಿಂದಾನೇ ಮನೆಯಿಂದನೇ ಮಧ್ಯಾಹ್ನ ಡಬ್ಬಿನ ಕಟ್ಟಿರ್ತಾರೆ. ಸೊ ನಾನು ಹೋಗೋ ಅಷ್ಟರಲ್ಲಿ ಅವರು ಕೂಡ ಬಂದಿರ್ತಾರೆ, ಆರಾಮಾಗಿ ಊಟ ಮಾಡ್ಬೋದು ಅಂತ ಹೇಳಿ ಕಟ್ಟಿದ್ದಾರೆ. ಸೊ ನಾನಿವಾಗ ಹೊರಡ್ತಾ ಇದ್ದೀನಿ. ಸೊ ಇವಾಗ ಮನೆಗೆ ಬಂದೆ.
ಬಸ್ ಸ್ಟ್ಯಾಂಡಲ್ಲಿ ಏನಾಯಿತು ಅಂತ ಅಂದರೆ, ಲೋಕಾಪುರ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಸಡನ್ನಾಗಿ ಬಸ್ ನಮಗೆ ಸಿಗಲಿಲ್ಲ. ಮತ್ತು ಇನ್ನೊಂದು ಇನ್ಸಿಡೆಂಟ್ ಏನಾಯಿತಪ್ಪ ಅಂತ ಅಂದರೆ, ಅಜ್ಜಿನ ಕರ್ಕೊಂಡು ಬಂದಿದ್ದೆ ನಾನು ಯರಗಟ್ಟಿವರೆಗೂ, ನಮ್ಮ ಅಮ್ಮ ಅಮ್ಮಮ್ಮನ ಕರ್ಕೊಂಡು ಬಂದಿದ್ದೆ. ಸೊ ಅವರು ಜೊತೆಗೆ ನನ್ನ ಮಾವನ ಮಗನ ಮಗನೂ ಕೂಡ ಕರ್ಕೊಂಡು ಬಂದಿದ್ದರು. ಅವ್ನು ನಮಗೆ ಫ್ರೀ ಟಿಕೆಟು, ಅವ್ರಿಗೆ ಆಗ ಹುಡುಗ ಇರೋದ್ರಿಂದ ಫ್ರೀ ಟಿಕೆಟ್ ಇಲ್ಲೇ ಇರೋ ಕಾರಣ ಅವ್ರಿಗೆ ಟಿಕೆಟ್ ತೆಗ್ಸಿದ್ವಿ. ಮಿಕ್ಕಿರೋ ಚಿಲ್ಲರೆನ ಒಂದು ಏಯ್ಟಿ ರುಪೀಸ್ ಅವರು ಕೊಟ್ಟಿರಲಿಲ್ಲ. ಆಮೇಲೆ ಬಸ್ ಇಳಿಬೇಕಾದ್ರೆ ಇಸ್ಕೊಳ್ಳಿ ಅಂತ ಹೇಳಿದ್ರು. ಬಟ್ ನಾವು ಹಂಗೆ ಮರ್ತು ಬಂದುಬಿಟ್ವಿ. ಸೊ ಅದೊಂದು ಬೇಜಾರಾಯಿತು ಅವರಿಗೆ, ನಮ್ಮ ಅಮ್ಮಮ್ಮನಿಗೆ. ಸೊ ಇವಾಗ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಆದ್ವಿ. ಸೊ ಇನ್ನೇನು ಸ್ವಲ್ಪ ಕೆಲಸ ನೋಡ್ಕೋಬೇಕು. ಮನೆ ಸ್ವಲ್ಪ ಗಲೀಜಂತ ಅನಿಸ್ತಾ ಇದೆ ನನಗೆ. ಕಾಲಲ್ಲೆಲ್ಲನೂ ಕ ಸ್ವಲ್ಪ ಧೂಳು ರೀತಿ ಹತ್ತುತ್ತಾ ಇದೆ. ಇನ್ನು ಸ್ವಲ್ಪ ರೆಸ್ಟ್ ಮಾಡಿ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೊತೀನಿ. ಕೌಂಟ್ರ್ ಟಾಪ್ ಎಲ್ಲನೂ ಮೊದಲಿಗೆ ಕೌಂಟ್ರ್ ಟಾಪೇ ನಾನು ಕ್ಲೀನ್ ಮಾಡ್ಕೊಳ್ಳೋದು, ಅದಾದಮೇಲೆ ಮನೆ ಕ್ಲೀನ್ ಮಾಡ್ತೀನಿ. ಕೌಂಟ್ರ್ ಟಾಪ್ ಎಲ್ಲನೂ ಕ್ಲೀನ್ ಆಗಿದೆ, ಬಟ್ ಡಸ್ಟ್ ಅಂತೂ ತುಂಬಾ ಬಿದ್ದಿರುತ್ತೆ ಅಲ್ವಾ. ಇವಾಗ ಮತ್ತೆ ನನ್ನ ಹಸ್ಬೆಂಡ್ ಬಂದು ಎರಡು ದಿನ ಆಯಿತು. ಎರಡು ದಿನದಲ್ಲಿ ಸಾಕಷ್ಟು ಡಸ್ಟ್ ಎಲ್ಲನೂ ಬಿದ್ದುಬಿಟ್ಟಿರುತ್ತೆ. ಸೊ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಚಿಂತೆ ಇರೋದಿಲ್ಲ. ಮತ್ತು ಈ ಕಡೆ ಸ್ವಲ್ಪ ಸ್ಪೇಸ್ ಇದೆ ನೋಡಿ, ಜಾಗ ನಾನು ಆವಾಗಲೇ ಒಂದು ಸಾರಿ ತೋರಿಸಿದೆ, ಗುಬ್ಬಚ್ಚಿ ಎಲ್ಲ ಗೂಡು ಕಟ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಮತ್ತೆ ಅದು ಗೂಡು ಕಟ್ಟಕ್ಕೆ ಹೋಗಿ ಸಿಕ್ಕಾಪಟ್ಟೆ ಗಲೀಜು ಮಾಡಿದೆ. ನಾನು ಅದನ್ನು ತೋರಿಸ್ಲಿಲ್ಲ, ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಸೊ ಹಂಗೆ ಕ್ಲೀನ್ ಮಾಡಿದೆ, ಅದನ್ನು ಕ್ಲೀನ್ ಮಾಡಿನೇ ಫ್ರೆಶ್ ಆಗಿ ಬಂದೆ. ತುಂಬ ಗಲೀಜು ಬಿದ್ದಿತ್ತು ಅಲ್ಲಿ, ಎಷ್ಟೊಂದು ಎಲೆಗಳೆಲ್ಲನೂ ತಂದು ಹಾಕಿತ್ತು, ಹುಲ್ಗಳೆಲ್ಲನೂ ತಂದು ಹಾಕಿತ್ತು. ಅಲ್ಲಿ ಗೂಡು ಕಟ್ಟಕ್ಕೆ ಅನುಕೂಲ ಇಲ್ಲ ಪಾಪ, ಆದರೂ ಕಟ್ತಾನೆ ಇವೆ. ನಾವು ಇವಾಗ ಮನೇಲಿ ಜಾಸ್ತಿ ಇರಲ್ಲ ನೋಡಿ, ತುಂಬಾ ಪ್ರಶಾಂತವಾಗಿರುತ್ತೆ ಮನೆ. ಪಾಪ ಬಂದು ಬಂದು ಆಗ್ತಾನೆ ಇವೆ, ಸಿಕ್ಕಾಪಟ್ಟೆ ಬೀಳ್ತಾನೆ ಇದೆ ಅಲ್ಲಿ. ಅದನ್ನು ಬಂದಿದ ತಕ್ಷಣವೇ ಹಂಗೆ ಕ್ಲೀನ್ ಮಾಡಿಬಿಟ್ಟೆ ನಾನು, ನಿಮಗೆ ತೋರಿಸ್ಲಿಲ್ಲ. ಸೊ ತುಂಬ ಗಲೀಜಾಗಿತ್ತು, ಅದನ್ನ ಕ್ಲೀನ್ ಮಾಡಿ ಹಂಗೆ ಹೋಗಿ ಫ್ರೆಶ್ ಆಗಿ ಬಂದೆ ನಾನು. ಇವಾಗ ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕೌಂಟ್ರ್ ಟಾಪು ಅಷ್ಟೇ ಸ್ವಲ್ಪ ಗಲೀಜಾಗಿತ್ತು, ಅದನ್ನೆಲ್ಲನೂ ಡಸ್ಟಿಂಗ್ ಎಲ್ಲನೂ ಮಾಡಿಕೊಂಡು ಸ್ವಲ್ಪ ಸ್ಪ್ರೇ ಮಾಡಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆರಾಮಾಗುತ್ತೆ. ಮತ್ತು ಯಾಕೆ ನಾನು ಬಂದ ತಕ್ಷಣವೇ ಕೌಂಟ್ರ್ ಟಾಪ್ ಕ್ಲೀನ್ ಮಾಡ್ತೀನಿ ಅಂತಂದರೆ, ನಾನು ಡಬ್ಬಿ ಎಲ್ಲ ಕಟ್ಕೊಂಡು ಬಂದಿರ್ತೀನಿ, ಮತ್ತು ಅಮ್ಮನ ಮನೆಯಿಂದ ಸ್ವಲ್ಪ ಏನಾದರೂ ನಾನು ಫುಡ್ ಏನಾದರೂ ತಂದಿರ್ತೀನಿ ಅಲ್ವಾ, ಸೊ ಅದನ್ನು ಬ ಸೀದಾ ಬಂದು ಕೌಂಟ್ರ್ ಟಾಪ್ ಮೇಲೇ ಇಟ್ಟು ಅದನ್ನೆಲ್ಲ ಮತ್ತೆ ತೆಗಿಬೇಕು, ಡಬ್ಬಿಗೆಲ್ಲ ಹಾಕಬೇಕು ಅಂತೇಳಿ ಮೊದಲಿಗೆ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ ಕೌಂಟ್ರ್ ಟಾಪ್ನ. ಹಂಗೆ ಮತ್ತೆ ಇಟ್ಟರೆ ಮತ್ತೆ ಎಲ್ಲ ಗಲೀಜು ಅನಿಸುತ್ತೆ ಅಲ್ವಾ. ಸೊ ಹಂಗಾಗಿ ಒಂದು ಸಾರಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ನಮಗೆ ಆರಾಮ ಅನಿಸುತ್ತೆ ಎಲ್ಲನೂ ಮಾಡ್ಕೊಳ್ಳೋದಕ್ಕೆ. ಸೊ ನಾನು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ನಾನು ಬೇಕಿದ್ದರೆ ಮನೇನ ಕ್ಲೀನ್ ಮಾಡ್ಕೊತೀನಿ. ನೆಗಡಿ ಬೇರೆ ಆಗಿದೆ, ಇನ್ನು ಎಲ್ಲ ಡಸ್ಟ್ ಎಲ್ಲನೂ ಕ್ಲೀನ್ ಮಾಡೋ ಅಷ್ಟರಲ್ಲಿ ಮತ್ತೆ ನೆಗಡಿ ಜೋರಾಗುತ್ತೆ ನನಗೆ ಗೊತ್ತು. ಅದರಲ್ಲೂ ನನಗೆ ಆ ಗುಂಡಣ್ಣನ ಪ್ರೆಗ್ನೆಂಟ್ ಪ್ರೆಗ್ನೆನ್ಸಿ ಟೈಮ್ನಿಂದನೂ ಸ್ವಲ್ಪ ಡಸ್ಟ್ ಅಲರ್ಜಿ ಆಗ್ತಾಯಿದೆ. ಮುಂಚೆ ಈ ರೀತಿ ಎಲ್ಲ ಆಗ್ತಾ ಇರಲಿಲ್ಲ ನನಗೆ. ಎಷ್ಟೊಂದು ಡಸ್ಟೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೆ, ಏನೂ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಸ್ವಲ್ಪ ಡಸ್ಟ್ ಆದರೂ ಅಲರ್ಜಿ ಆಗ್ತಾಯಿದೆ. It's okay. ಇವಾಗ ಇಲ್ಲಿ ಅಮ್ಮನ ಮನೆಯಿಂದ ಸ್ವಲ್ಪ ಚೌಳಿಕಾಯಿನೂ ಕೂಡ ತೊಗೊಂಡು ಬಂದಿದ್ದೆ. ಸೊ ಅದನ್ನು ತೆಗೆದಿಡ್ತಾ ಇದ್ದೀನಿ. ಈ ಥರ ಎಲ್ಲನೂ ಫುಡ್ ಎಲ್ಲನೂ ತಂದಿರ್ತೀನಿ ನೋಡಿ. ಹಂಗಾಗಿ ನಾನು ಕೌಂಟ್ರ್ ಟಾಪ್ನ ನನಗೆ ಕ್ಲೀನಾಗಿದ್ರೇ ನನಗೆ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಅದಕ್ಕೆ ಕ್ಲೀನ್ ಮಾಡ್ಕೊಂಡು ಇವಾಗ ಚೌಳಿಕಾಯಿನ ಹಾಕಿ ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊತೀನಿ.
ಇನ್ನು ಮತ್ತು ಇಲ್ಲಿ ಸಾಯಂಕಾಲ ಅರುಣ್ ಕೂಡ ಸ್ಕೂಲಿಂದ ಬಂದಳು. ಪಾಪ ಬೆಳಿಗ್ಗೆ ಆರು ಗಂಟೆಗೇ ಬಂದಿದ್ದಾಳೆ ಅವ್ರ ಅಪ್ಪಾಜಿ ಜೊತೆಗೆ ಅವಳು. ದಾರಿಲಿ ಬರ್ತಾ ಸ್ವಲ್ಪ ಬ್ರೇಕ್ಫಾಸ್ಟನ್ನು ಮಾಡಿದ್ರಂತೆ, ಇಡ್ಲಿ ಏನೋ ತಿಂದ್ರಂತೆ. ಮತ್ತು ಡಬ್ಬಿಗೆ ನಾನು ಕೂಡ ಅಲ್ಲಿಂದ ಏನೂ ಮಾಡಿ ಕರ ಕಳಿಸಿರಲಿಲ್ಲ. ಹೋದ ಸಾರಿ ಬಂದಾಗ ಡಬ್ಬಿ ಕಟ್ಟಿದ್ದೆ ಅವಳಿಗೂ ಮತ್ತು ಅವ್ರ ಅಪ್ಪಾಜಿಗೆ ಕಟ್ಟಿದ್ದೆ. ಬಟ್ ಈ ಸರ್ತಿ ಬೇಡ ಅಂತ ಅಂದರು. ಸೊ ಮತ್ತು ನಾ ಟಿಫನ್ ಮಾಡಿ ಮತ್ತು ಬರುವಾಗ ಮತ್ತೆ ಸ್ವಲ್ಪ ರೈಸ್ ಪಲಾವ್ನ ತೊಗೊಂಡು ಬಂದಿದ್ರಂತೆ ಪಾರ್ಸಲ್ಲು. ಸೊ ಅದನ್ನೇ ಮತ್ತೆ ಡಬ್ಬಿಗೆ ಹಾಕಿ ಯೂನಿಫಾರ್ಮ್ ಎಲ್ಲ ಹಾಕಿಸಿ ಕಳಿಸಿದ್ದಾರೆ ಅವರು ಸ್ಕೂಲಿಗೆ ಅವಳನ್ನ. ಇವಾಗ ಬಂದಳು. ಮತ್ತು ನಾನು ಮೊನ್ನೆ ನಾನು ಅಲ್ಲೇ ಉಳ್ಕೊಂಡು ಆರುಣ ಅವ್ರ ಅಪ್ಪಾಜಿ ಜೊತೆಗೆ ಕಳಿಸ್ತಿದ್ದೆ, ಅವಳು ಸ್ಕೂಲ್ ಇದೆ ಸ್ಕೂಲ್ಗೆ ಹೋಗಬೇಕು ಅಂತ ಹೇಳಿ. ಒಂದು ಟೂ ಡೇಸ್ ಅವರ ಅವ್ರ ಅಪ್ಪಾಜಿ ಅವಳು ಬಂದಿದ್ದರು. ಟೂ ಡೇಸ್ ಆದಮೇಲೆ ಮತ್ತೆ ಊರಿಗೆ ಬಂದರು. ಇವಾಗ ಬಂದಿದ್ದೀವಿ. ಆ ಟೈಮ್ನಲ್ಲಿ ನನಗೆ ಮನೆಯಲ್ಲಿ ಸುಮಾರು ಜನ ಬೈದರು ನನಗೆ, ನೀನು ಹೆಂಗಿರ್ತೀಯ ಅವಳನ್ನ ಬಿಟ್ಟು ಅಂತ ಹೇಳ್ಬಿಟ್ಟು, ಒಬ್ಳೇ ಯಾಕೆ ಹೆಂಗೆ ನೀನು ಬಿಟ್ಟಿರ್ತೀಯ, ಪಾಪ ಅವಳು ಏನು ಮಾಡಬೇಕು ಅಂತ ಹೇಳಿ ನನಗೆ ಎಲ್ಲರೂ ಬೈದರು. ನನಗೇನು ನನ್ನ ಮಕ್ಕಳನ್ನ ಬಿಟ್ಟಿರೋದು ಆಸೆನಾ? ಇಲ್ಲ ತಾನೇ, ಯಾವ ತಾಯಿಗೂ ಇರೋದಿಲ್ಲ ಒಬ್ಬ ಮಕ್ಕಳನ್ನ ಒಬ್ಬರನ್ನೇ ಬಿಡಬೇಕು ಅಂತ ಹೇಳಿ ಏನೂ ಇರೋದಿಲ್ಲ. ಆದರೆ ಸ್ಕೂಲ್ ವಿಚಾರ ಬಂದರೆ ನನಗೆ ತುಂಬಾ ಸ್ಟ್ರಿಕ್ಟು. ಯಾಕೆ ಅಂತ ಅಂದರೆ ನನಗೆ ಗೊತ್ತು, ನಾವು ಸರಿಯಾಗಿ ಸ್ಕೂಲ್ಗೆ ಹೋಗದೆ, ನಾವು ಓದಬೇಕಾಗಿರೋ ಟೈಮ್ನಲ್ಲಿ ಓದ್ದೇನೆ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ವಿ ಅನ್ನೋದು ನನಗೆ ಗೊತ್ತು.
ಸೊ
ನಾನು ನನ್ನ ಮಕ್ಕಳು ಎಜುಕೇಷನ್ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಸೊ ಅದಕ್ಕೆ ಅಂತಲೇ ನಾನು ಅಲ್ಲಿಂದ ಅಷ್ಟು ದೂರ ಇದ್ದರು, ಹಂಡ್ರೆಡ್ ಕಿಲೋಮೀಟರ್ಸ್ ದೂರ ಇದ್ರೂ ಕೂಡ ನಾನು ಅವಳನ್ನು ಬೆಳಿಗ್ಗೆ ಬೇಗ ಐದು ಗಂಟೆಗೆ ಎಬ್ಬಿಸಿ ಆರು ಗಂಟೆ ಅಷ್ಟರಲ್ಲಿ ರೆಡಿ ಮಾಡಿಸಿ ಅವ್ರ ಅಪ್ಪಾಜಿ ಜೊತೆಗೆ ಕಳಿಸ್ದೆ. ನಾನು ಅವಳನ್ನು ಬಿಟ್ಟಿರೋದಕ್ಕೆ ಮತ್ತು ಅವಳನ್ನು ನಾನು ಬಳಿ ಬರೀ ಸ್ಕೂಲ್ ಸ್ಕೂಲ್ ಅಂತ ಯಾಕೆ ಕಳಿಸ್ತೀನಿ ಅಂತ ಅಂದರೆ, ಇವಾಗಿಂದನೇ ಮಕ್ಕಳಲ್ಲಿ ನಾನು ಸ್ಕೂಲ್ಗೆ ಹೋಗಬೇಕು, ನಾನು ಒಳ್ಳೆ ರೀತಿಯಿಂದ ಅಭ್ಯಾಸ ಮಾಡಬೇಕು ಅನ್ನೋ ಒಂದು ಆಸಕ್ತಿ, ಸ್ಕೂಲ್ ಮೇಲೆ ಆಸಕ್ತಿ ಬರಬೇಕು, ಸ್ಕೂಲ್ಗೆ ಹೋಗಬೇಕು ಅನ್ನೋ ಜವಾಬ್ದಾರಿ ಮಕ್ಕಳಿಗೆ ಬರಿ ಬೆಳಿಬೇಕು, ನನ್ನ ಮಗಳಿಗೆ ಎಸ್ಪೆಷಲಿ ನನ್ನ ಮಕ್ಕಳಲ್ಲಿ ಮೂಡಬೇಕು ಅಂತ ಹೇಳಿನೇ ನಾನು ಸ್ಕೂಲ್ ಬಿಡಿಸೋದಕ್ಕೆ ರೆಡಿ ಇಲ್ಲ. ಅವಳನ್ನ ಪ್ರತಿದಿನ ನಾನು ಸ್ಕೂಲ್ಗೆ ಕಳಿಸ್ಬೇಕು. ಮೊನ್ನೆ ಒಂದು ದಿನ ನಾನು ಅವಳಿಗೆ ಸ್ಕೂಲ್ ಬಿಡಿಸೋದಕ್ಕೆ ಎಷ್ಟು ಬೇಜಾರಾಯಿತು ನನಗೆ ಅಂತ ಅದು ನನಗೆ ಮಾತ್ರ ಗೊತ್ತು. ನಮ್ಮ ಒಂದು ಸ್ವಾರ್ಥಕ್ಕಾಗಿ ನಾವು ಎಲ್ಲೋ ಒಂದು ಊರಿಗೆ ಹೋಗಬೇಕು, ನಾವೇನೋ ಜಾತ್ರೆಗೆ ಹೋಗಬೇಕು ಅಂತ ಹೇಳಿ ನಮ್ಮ ಸ್ವಾರ್ಥಕ್ಕಾಗಿ ನಮ್ಮ ಮಕ್ಕಳನ್ನ ಸ್ಕೂಲ್ ಬಿಡಿಸೋದು, ಸ್ಕೂಲ್ ಬಿಡಿಸೋ ಜೊತೆ ಕರ್ಕೊಂಡು ಓಡಾಡೋದು ಎಷ್ಟು ಸರಿ ಹೇಳಿ. ಸೊ ಅದಕ್ಕೆ ನಾನು ಅವಳನ್ನ ಸ್ಕೂಲ್ ಬಿಡಿಸ್ಲಿಲ್ಲ. ನಾನು ದೂರ ಆದರೂ ಪರವಾಗಿಲ್ಲ ಅಂತೇಳಿ ಅವಳನ್ನ ಬೇಗ ಎಬ್ಬಿಸಿ ನಾನು ಸ್ಕೂಲ್ಗೆ ಕಳಿಸ್ತಾ ಇದ್ದೆ. ನಮಗೆ ನಮ್ಮ ಟೈಮ್ನಲ್ಲಿ ಸ್ಕೂಲು ಎಜುಕೇಷನ್ ಮಹತ್ವ ಗೊತ್ತಿರಲಿಲ್ಲ, ನಮಗೆ ತಿಳಿಸೋರು ಇರಲಿಲ್ಲ. ಆದರೆ ಇವಾಗ ನಮಗೆ ತಿಳಿದು ತಿಳಿದು ನಮ್ಮ ಮಕ್ಕಳ ಭವಿಷ್ಯ ಹಾಳು ಮಾಡೋದು ಸರಿ ಅಲ್ಲ ಅಲ್ವಾ? ಮತ್ತು ಇಲ್ಲಿ ನಾನು ರಾತ್ರಿ ಊಟಕ್ಕೆ ರೊಟ್ಟಿನ ಮಾಡ್ಕೊತಾ ಇದ್ದೆ. ನಾನು ರೊಟ್ಟಿನ ಮಾಡ್ತಾ ಮಾಡಬೇಕಾದ್ರೆ ನಮ್ಮ ಮನೆಯವ್ರು ಎಲ್ರಿಗೂ ಆಸೆ ಮುಟ್ಗಿನ ತಿನ್ಬೇಕನ್ನೋದು. ಸೊ ಮುಟ್ಗಿನ ಮಾಡು ಅಂತ ಹೇಳಿದ್ರು. ನಾನು ಮಾಡ್ತಾಯಿದ್ದೀನಿ. ಈ ಮುಟ್ಗಿ ಮಾಡೋದಕ್ಕೆ ರೊಟ್ಟಿನ ಸ್ವಲ್ಪ ದಪ್ಪ ಲೇಯರಾಗಿ ಬ ತಟ್ಕೊಬೇಕಾಗತ್ತೆ. ಸೊ ದಪ್ಪನ ದಪ್ಪವಾಗಿರುವಂಥ ರೊಟ್ಟಿನ ಮಾಡಿಕೊಂಡು ನಾನಿವಾಗ ರೊಟ್ಟಿ ಬಿಸಿ ಇರುವಾಗಲೇ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಮಸಾಲೆ ಖಾರನ ಹಾಕಿ ಮತ್ತು ಸ್ವಲ್ಪ ತುಪ್ಪನ ಹಾಕಿದ್ದೀನಿ. ನೀವು ಎಣ್ಣೆ ಬೇಕಿದ್ದರೂ ಹಾಕೋಬೋದು. ತುಪ್ಪನ ಹಾಕಿ ಸ್ವಲ್ಪ ಜೀರಿಗೆ ಪೌಡರ್ನ ಹಾಕ್ತಾಯಿದ್ದೀನಿ. ಜೀರಿಗೆ ಪೌಡರ್ ಇಷ್ಟ ಇಲ್ಲ ಅನ್ನೋರು ನೀವು ಸ್ಕಿಪ್ ಮಾಡ್ಕೋಬೋದು. ಜೀರಿಗೆ ಪೌಡರ್ನ ಹಾಕೋ ಉದ್ದೇಶ ಇಷ್ಟೇ, ಜ ಡೈಜೆಷನ್ ಸಿಸ್ಟಮ್ ಚೆನ್ನಾಗಾಗುತ್ತೆ ಅಂತ ಹೇಳಿ ನಾವು ಜೀರಿಗೆ ಪೌಡರ್ನ ಹಾಕೋತೀವಿ. ಮತ್ತು ತುಪ್ಪ ಖಾರ ಎಲ್ಲ ಹಾಕಿರ್ತೀವಲ್ವ, ಸೊ ಹಂಗಾಗಿ ಸ್ವಲ್ಪ ಜೀರಿಗೆ ಪೌಡರ್ನ ಹಾಕಿದ್ರೆ ಫ್ಲೇವರು ಚೆನ್ನಾಗಿರುತ್ತೆ. ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಬೋದು. ಇವಾಗ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ರೊಟ್ಟಿ ಬಿಸಿ ಇರುವಾಗಲೇ ಚೆನ್ನಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ಕಿವುಚ್ಕೊಂಡು ತಗೋಬೇಕು, ಮುದ್ದೆ ರೀತಿ ಆಗಬೇಕು. ಸಾಫ್ಟ್ ಆಗೋವರೆಗೂ ನಾವು ಕಿವುಚ್ಕೋಬೇಕು. ಅದೇ ಕಾರಣಕ್ಕೆ ನಾವು ಸಾಫ್ಟ್ ಆಗಬೇಕು ಅನ್ನೋ ಕಾರಣಕ್ಕೇ ರೊಟ್ಟಿ ಬಿಸಿ ಇರುವಾಗಲೇ ಮಾಡ್ಕೋಬೇಕು. ಮುಟ್ಟಿಗೆ ಮಾಡ್ಕೋಬೇಕು ಅಂತ ಅಂದರೆ ರೊಟ್ಟಿ ಬಿಸಿ ಇರುವಾಗಲೇ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದು. ನೀವೇನಾದರೂ ರೊಟ್ಟಿ ಎಲ್ಲ ಆರಿಸಿ ಮಾಡ್ಕೊತೀನಿ, ನಮಗೆ ಕೈ ಸುಟ್ಟೋಗುತ್ತೆ ಅಂತ ಅಂದರೆ ಮುಟ್ಟಿಗೆ ಆಗೋದೇ ಇಲ್ಲ. ಮತ್ತು ಬಿಡಿ ಬಿಡಿಯಾಗಿ ಎಲ್ಲನೂ ಲೇಯರ್ ಲೇಯರ್ ಆಗಿ ಬಂದುಬಿಡುತ್ತೆ ರೊಟ್ಟಿದು. ಸೊ ಹಂಗಾಗಿ ಆದಷ್ಟು ಬಿಸಿ ಇರುವಾಗಲೇ ನಾವು ಚೆನ್ನಾಗಿ ಕಿವುಚ್ಕೋಬೇಕಾಗತ್ತೆ ಕೈಯಿಂದ. ನೀವು ನೋಡ್ತಾ ಇರ್ಬೋದು, ನಾನು ಕಿವುಚ್ಕೊತಾ ಇದ್ದೀನಿ. ಎಷ್ಟು ಸಾಫ್ಟ್ ಆಗುತ್ತೋ ಅಷ್ಟು ಸಾಫ್ಟ್ ಆಗೋವರೆಗೂ ನಾವು ಕಿವುಚ್ಕೊಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇದು ಜೋಳದ ರೊಟ್ಟಿ ಮುಟ್ಟಿಗೆ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಮತ್ತು ಇದನ್ನು ಕೆಲವರು ಹಸಿರು ಮೆಣಸಿನ್ಕಾಯಿನ ಜಜ್ಜಿ ಬೆಳ್ಳುಳ್ಳಿ ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಜೀರಿಗೆನ ಹಾಕಿ ಜಜ್ಜಿಬಿಟ್ಟು ಮಾಡ್ಕೊತಾರೆ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಎರಡು ರೀತಿಯೂ ಮುಟ್ಕಿನ ನಾವು ಮಾಡ್ತಾಯಿರ್ತೀವಿ ಮನೆಯಲ್ಲಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ, ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ಇಷ್ಟಪಟ್ಟು ತಿಂತಾರೆ. ಆದರೆ ಜಾಸ್ತಿ ಎಲ್ಲ ತಿನ್ನೋಕೆ ಹೋಗ್ಬೇಡಿ, ಇದರಲ್ಲಿ ಜಾಸ್ತಿ ಎಣ್ಣೆ ಖಾರ ಎಲ್ಲ ಹಾಕಿರ್ತೀವಲ್ವ, ಆ್ಯಸಿಡಿಟಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಊಟ ಎಲ್ಲ ಆಯಿತು. ಇವಾಗ ಊಟ ಆದಮೇಲೆ ರಾತ್ರಿ ನಾನು ಸ್ವಲ್ಪ ಬಿಸಿ ನೀರನ್ನ ಕುಡಿತಾ ಇರ್ತೀನಲ್ವ, ಬಿಸಿ ನೀರನ್ನ ಕಾಯಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಒಂದು ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ಹಣ್ಣನ್ನು ಹಾಕಬೇಕು ಅಂತ ಹೇಳಿ ಇಲ್ಲಿ ಲಿಂಬುನ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸ್ವಲ್ಪ ಗಟ್ಟಿಯಾಗಿತ್ತು. ಈ ರೀತಿ ಫ್ರಿಜ್ಜಲ್ಲಿ ಇಟ್ಟಿರೋ ಲಿಂಬುನ ಈ ರೀತಿ ಸ್ವಲ್ಪ ಕೌಂಟ್ರ್ ಟಾಪ್ ಮೇಲೆ ಅಥವಾ ನೆಲದ ಮೇಲೆ ಸ್ವಲ್ಪ ತಿಕ್ಕಿದ್ರೆ ಕೈಯಿಂದ ಅದು ರಸ ಅನ್ನೋದು ಜಾಸ್ತಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ತಿಕ್ತಾ ಇದ್ದೀನಿ, ಸಾಫ್ಟ್ ಆಗುತ್ತೆ ನಾವು ಅದನ್ನು ಸ್ವಲ್ಪ ಫ್ರೆಶ್ ಮಾಡಿದಾಗ. ಸೊ ಇವಾಗ ನೀರು ಬಿಸಿ ಆಗಿದೆ, ಜಾಸ್ತಿ ಕುದಿಯೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಅದಕ್ಕೆ ಒಂದು ಅರ್ಧ ಹೋಳು ಲೆಮನ್ನ ರಸನ ಹಾಕ್ಬಿಟ್ಟು ನೀರನ್ನ ಕುಡಿಯೋ ಅಭ್ಯಾಸ ನೈಟ್ ಟೈಮು. ನಿಂಬೆಹಣ್ಣು ಇದ್ದರೆ ಹಾಕಿರ್ತೀನಿ, ಇಲ್ಲದೆ ಹೋದರೆ ಬಿಸಿ ನೀರನ್ನ ಮಾತ್ರ ಕುಡಿತಾ ಇರ್ತೀನಿ. ಇದು ಡ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ರಾತ್ರಿ ಬಿಸಿ ನೀರು ಕುಡಿಯೋ ಅಭ್ಯಾಸ ತುಂಬಾ ಒಳ್ಳೆಯದು. ಸೊ ರಾತ್ರಿ ಬಿಸಿ ನೀರನ್ನ ಕುಡಿಯೋದ್ರಿಂದ ನಾವು ಇಡೀ ದಿನ ಏನಾದರೂ ಆಯಿಲಿ ಫುಡ್ ಜಾಸ್ತಿ ತಿಂತಿದ್ರೆ ನಾವು ಮಾ ಊಟ ಮಾಡಿರುವಂಥ ಆಹಾರ ಎಲ್ಲನೂ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಮತ್ತು ನಮ್ಮ ಬಾಡಿನಲ್ಲಿರುವಂಥ ಕಲ್ಮಶ ಅನ್ನೋದು ಹೊರಗೋಗುತ್ತೆ ಅಂತ ಹೇಳ್ತಾರೆ ನಾವು ಬಿಸಿ ನೀರನ್ನ ಕುಡಿಯೋದ್ರಿಂದ. ಸೊ ಹಂಗಾಗಿ ಕುಡಿ ಕುಡಿಯೋ ಅಭ್ಯಾಸನ ಮಾಡ್ಕೊಂಡಿದ್ದೀನಿ. ಇವಾಗ ಕುಡಿತಾ ಇದ್ದೀನಿ ನೋಡಿ. ಬಿಸಿ ನೀರು ತುಂಬಾ ಚೆನ್ನಾಗಿರುತ್ತೆ. ನಾನು ಕುಡಿಯೋ ಟೈಮ್ನಲ್ಲಿ ನನ್ನ ಮಗಳು ನನಗೂ ಬೇಕಮ್ಮ ಅಂತ ಹೇಳಿದ್ಲು. ಸೊ ಅವಳಿಗೂ ಕೂಡ ಕೊಡ್ತಾ ಇದ್ದೀನಿ. ಮನೆಯಲ್ಲಿ ನಾವು ಏನು ಮಾಡ್ತೀವೋ ಮಕ್ಕಳು ಕೂಡ ಅದನ್ನೇ ಮಾಡ್ತಾರೆ. ನಾವು ಒಳ್ಳೆ ರೀತಿಯಿಂದ ಒಳ್ಳೆ ನಾವು ಒಳ್ಳೆ ರೀತಿ ಇದ್ದರೆ ಮಕ್ಕಳು ಕೂಡ ಒಳ್ಳೆ ರೀತಿ ಬೆಳೀತಾರೆ. ಮನೆ ವಾತಾವರಣ ಯಾವ ರೀತಿ ಇರುತ್ತೋ ಮಕ್ಕಳು ಕೂಡ ಅದೇ ರೀತಿ ಬೆಳೀತಾರೆ. ಮಕ್ಕಳ ಬಿಹೇವಿಯರು, ಮಕ್ಕಳು ಯಾವ ರೀತಿ ಇದ್ದಾರೆ ಅನ್ನೋದನ್ನು ಹೊರಗಡೆ ಜನ ನೋಡಿದ್ರೆ ಸಾಕು, ಇವ್ರ ಮನೆಯಲ್ಲಿ ಇದೇ ವಾತಾವರಣ ಇದೆ, ಅವ್ರ ಮನೆಯಲ್ಲಿ ಇದೇ ಸಂಸ್ಕಾರ ಇದೆ ಅನ್ನೋದು ಮಕ್ಕಳ ಮೂಲಕ ನಮಗೆ ಗೊತ್ತಾಗುತ್ತೆ ಅಲ್ವಾ? ಇನ್ನು ನೆಕ್ಸ್ಟ್ ಡೇ Vlog ಕೂಡ ಇಲ್ಲೇ ಕಂಟಿನ್ಯೂ ಆಗುತ್ತೆ. ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ ಎಲ್ರಿಗೂ. ಸೊ ನಿನ್ನಿನ Vlog ಇವತ್ತಿಗೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಎಲ್ರಿಗೂ ತಲೆ ಕೆಡ್ತಾ ಇರ್ಬೋದು, ಫೋಟೋ ಯಾವ್ದು ಫೋಟೋ ಇದೆ ಅದು ತೋರಿಸಿ ಅಂತ ಹೇಳ್ಬಿಟ್ಟು. ಜ ಭಯಕ್ಕೆ ಹೋಗಬೇಡಿ, ನಿಮಗೆ ತೋರಿಸ್ಬೇಕು ಅಂತಲೇ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. ನಿಮಗೆ ತೋರಿಸ್ಲೇಬೇಕು ಈ ಫೋಟೋನ. ನಾನು ತುಂಬ ದಿನದಿಂದ ಈ ಫೋಟೋನ ಪರ್ಚೇಸ್ ಮಾಡ್ಕೋಬೇಕು, ತಗೋಬೇಕು ಅಂತ ಹೇಳಿ ತುಂಬಾ ಆಸೆ ಇತ್ತು. ಮೊದಲು ಈ ಲಾಸ್ಟ್ ಇಯರ್ ಅಂದರೆ ನಾನು ಸಂಕೇಶ್ವರದಲ್ಲಿದ್ದಾಗ ಈ ಫೋಟೋ ನನ್ನ ಜೊತೆಗಿತ್ತು. ಆದರೆ ಇಲ್ಲಿ ಬಂದಾಗ ಮತ್ತೆ ಫೋಟೋ ಇರಲಿಲ್ಲ. ಸೊ ತಗೋಬೇಕು ಅಂತ ತುಂಬಾ ಆಸೆ ಇತ್ತು. ನೋಡಿ ಇವಾಗ ಸೊ ದೃಷ್ಟಿ ಗಣೇಶನ ಫೋಟೋನ ತರಿಸ್ಕೊಂಡಿದ್ದೀನಿ. ಈ ಫೋಟೋ ಮನೇಲಿರೋದು ಎಷ್ಟು ಮುಖ್ಯ, ಮನೇಲಿ ಎಷ್ಟು ಇದ್ದರೆ ಎಷ್ಟು ಒಳ್ಳೆಯದು ಅನ್ನೋದನ್ನು ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಮ್ಮ ಮನೆಯ ಸಕಲ ಸಮಸ್ಯೆಗಳಿಗೂ ಪರಿಹಾರ ಕೊಡುವಂಥ ಈ ಗಣೇಶನ ಫೋಟೋನ ನಾವು ತಗೊಂಡು ಬರಬೇಕಾದ್ರೆ ಕೆಲವೊಂದಿಷ್ಟು ಅಂಶಗಳನ್ನು ನಾವು ಇಲ್ಲಿ ಗಮನದಲ್ಲಿಟ್ಕೋಬೇಕಾಗುತ್ತೆ. ಏನಪ್ಪ ಅಂತ ಅಂದರೆ, ಗಣೇಶನ ಫೋಟೋನ ನಾವು ತಗೊಂಡು ಬರಬೇಕಾದ್ರೆ ಮೊದಲಿಗೆ ಆ ಫೋಟೋದಲ್ಲಿ ವಾಸ್ತು ಯಂತ್ರ ಇದೆಯಾ ಅಂತ ನೋಡಬೇಕು. ವಾಸ್ತು ಯಂತ್ರ, ಸ್ವಸ್ತಿಕ್ ಚಿಹ್ನೆ ಮತ್ತು ಓಂಕಾರ ಇರೋದನ್ನು ತಗೋಬೇಕು. ಮತ್ತು ಅದೇ ರೀತಿ ಗಣೇಶನ ನೋಡೋಕೆ ಬಂದರೆ ನಾವು ಗಣೇಶ ಕಮಲದ ಮೇಲೆ ನಿಂತಿರಬೇಕು. ಗಣೇಶ ಕಮಲದ ಮೇಲೆ ನಿಂತಿರುವಂಥ ಗಣೇಶ ಇರಬೇಕು. ಮತ್ತು ಗಣೇಶನಿಗೆ ಮೂರು ಕಣ್ಗಳಿರುತ್ತೆ, ಅದರಲ್ಲಿ ದೊಡ್ಡದಾಗಿರುವಂಥ ದೃಷ್ಟಿ ಕಣ್ಣು ಕೂಡ ಇರಬೇಕು. ಸೊ ಅದಾದಮೇಲೆ ನೆಕ್ಸ್ಟು ಗಣೇಶನ ಸೊಂಡಿಲು ಬಂದ್ಬಿಟ್ಟು ಬಲಭಾಗಕ್ಕೆ ಟರ್ನ್ ಆಗಿರಬೇಕು. ನಾನು ನಿಮಗೆ ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸೋದ್ರಿಂದ ಸ್ವಲ್ಪ ಅಪೋಸಿಟ್ ಆಗಿ ತೋರಿಸ್ಬೋದು. ಎಲ್ಲ ಆದಷ್ಟು ದೃಷ್ಟಿ ಗಣೇಶನ ಸೊಂಡಿಲು ಆದಷ್ಟು ಬಲಭಾಗಕ್ಕೇ ಟರ್ನ್ ಆಗಿರುತ್ತೆ. ಆದರೂ ಕೂಡ ಒಂದ್ಸಾರಿ ನೋಡಿಕೊಂಡು ತಗೋ ಪರ್ಚೇಸ್ ಮಾಡ್ಕೊಂಡು ಬನ್ನಿ. ಮತ್ತು ಕೆಳಗಡೆ ಕಣ್ ದೃಷ್ಟಿ ಗಣೇಶ ಅಂತ ಬರೆದಿರ್ತಾರೆ, ಹೆಸರಲ್ಲೇ ಇದೆ ಕಣ್ ದೃಷ್ಟಿ ಗಣೇಶ ಅಂತ ಹೇಳಿ. ಸೊ ಅದಕ್ಕೆ ಅದಕ್ಕೋಸ್ಕರನೇ ನಾವು ಈ ಗಣೇಶನ ಫೋಟೋನ ಮನೇಲಿ ಇಟ್ಕೊಳ್ಳೋದ್ರಿಂದ ನಮ್ಮ ಮನೇಲಿರುವಂಥ ಎಲ್ಲ ಸಮಸ್ಯೆಗಳಿಗೂ ಇದು ಒಂದು ಫೋಟೋದಿಂದ ನಮಗೆ ಪರಿಹಾರ ಸಿಗುತ್ತೆ. ಇವಾಗ ಗಣೇಶನ ಫೋಟೋನ ನಾನು ಪೂಜೆ ಮಾಡ್ತೀನಿ. ಶುಕ್ರವಾರ ಇದೆ, ಶುಕ್ರವಾರ ಇವಾಗ ಮನೇಲಿರೋ ದೇವ್ರ ಪೂಜೆನ ಮಾಡ್ಕೊಂಡಿದ್ದೀನಿ. ಇವಾಗ ಗಣೇಶನ ಫೋಟೋನ ಪೂಜೆ ಮಾಡಿಬಿಟ್ಟು ನಾನು ನೈವೇದ್ಯ ಎಲ್ಲ ಅರ್ಪಿಸಿ ಗಣೇಶನ ಫೋಟೋನ ಎಲ್ಲಿ ಹಾಕಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಇವಾಗ ಗಣೇಶನ ಫೋಟೋನ ತ ಪೂಜೆ ಮಾಡೋದಕ್ಕೆ ನಾನು ಇಲ್ಲಿ ಸ್ವಲ್ಪ ಅರಿಶಿಣದ ನೀರನ್ನ ತಗೊಂಡಿದ್ದೀನಿ. ಇವಾಗ ಅರಿಶಿಣದ ನೀರು ತುಂಬಾ ಶ್ರೇಷ್ಠವಾದದ್ದು. ಪೂಜೆಗಳಿಗೆ ಆದಷ್ಟು ಅರಿಶಿಣದ ನೀರನ್ನೇ ಬಳಸೋದು ತುಂಬಾ ಒಳ್ಳೆಯದು. ಸೊ ಇವಾಗ ನಾವು ಅದನ್ನು ತಗೊಂಡು ಬರಬೇಕಾದ್ರೆ ಎಲ್ಲ ಕಡೆನೂ ಫೋಟೋ ಸುತ್ತಾಡ್ಕೊಂಡು ಬಂದಿದೆ. ಸೊ ಹಂಗಾಗಿ ಮ ಅರಿಶಿಣದ ನೀರಿಂದ ಮೊದಲಿಗೆ ಫೋಟೋ ಎಲ್ಲನೂ ಒರೆಸ್ಕೊತೀನಿ ಒಂದು ಸಾರಿ.
ಹಾಗೆ ಈ ದೃಷ್ಟಿ ಗಣೇಶನ ಯಾವ ಕಾರಣಕ್ಕೆ ಮನೇಲಿಡಬೇಕು, ಈ ದೃಷ್ಟಿ ಗಣೇಶನ ಫೋಟೋನ ಮನೇಲಿ ಹಾಕೋದ್ರಿಂದ ಏನೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನಮಗೆ ಸಿಗ್ಬೋದು ಅಂತ ನಾನು ನಿಮಗೆ ಹೇಳ್ತೀನಿ. ಇವಾಗ ದೃಷ್ಟಿ ಗಣೇಶನ ತಗೊಂಡು ಬಂದು ನಾವು ಮನೇಲಿ ಹಾಕೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಸಾಕಷ್ಟು ಬದಲಾವಣೆನ ನಾವು ಕಾಣ್ಬೋದು. ಗಣೇಶ ಅಂತ ಅಂದ್ರೇ ಪ ಪ್ರಥಮ ಪೂಜಿತ, ಪ್ರಥಮ ವಂದಿತ ಗಣೇಶ. ಸೊ ಹಂಗಾಗಿ ಗಣೇಶನ ಫೋಟೋ ಪ್ರತಿಯೊಬ್ಬರ ಮನೆಯಲ್ಲೂ ಇರಲೇಬೇಕು. ಗಣೇಶನ ಫೋಟೋ ಯಾರ ಮನೆಯಲ್ಲಿರುತ್ತೋ ಆ ಮನೆ ಆ ಮನೆಯಲ್ಲಿ ಆ ವಿಘ್ನಗಳಿಗೆ ದಾರಿ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾವು ಗಣೇಶನ್ ಸೊ ಗಣೇಶನ ಫೋಟೋನ ಎಲ್ಲರೂ ಕೂಡ ಮನೆಯಲ್ಲಿ ತಪ್ಪದೆ ಹಾಕಬೇಕು. ಅದರಲ್ಲೂ ಈ ಕಣ್ದೃಷ್ಟಿ ಗಣೇಶನ ಫೋಟೋನ ಹಾಕೋದ್ರಿಂದ ಇವಾಗ ಎಕ್ಸಾಂಪಲ್ಲು ಯಾರೋ ಒಬ್ಬರು ನಮ್ಮ ಮನೆಗೆ ಬಂದರು ಅಚಾನಕ್ಕಾಗಿ, ಅವ್ರು ಬಂದು ಹೋದಾಗಿಂದಾನೇ ಹೋದಾಗಿಂದನೂ ನಮ್ಮ ಮನೆಯಲ್ಲಿ ಸ್ವಲ್ಪ ಏನೋ ಏರ್ಪೇರಾಗಿದೆ, ಸ್ವಲ್ಪ ನೆಗೆಟಿವ್ ಥಾಟ್ಸ್ ಅನ್ನೋದು ಬರ್ತಾ ಇದೆ, ನಮಗೆ ಮನಸ್ಸಿಗೆ ಸಮಾಧಾನ ಏನೇ ಸಮಾಧಾನ ಅನ್ನೋದೇನೇ ಇಲ್ಲ, ಮನೇಲಿ ಮನೆಯಲ್ಲಿ ಹಣಕಾಸು ಕೂಡ ನಿಲ್ತಾ ಇಲ್ಲ, ತುಂಬಾ ತೊಂದರೆ ಆಗ್ತಾ ಇದೆ. ಅವ್ರು ಬಂದು ಹೋದಾಗಿನಿಂದ ನಮಗೆ ಸ್ವಲ್ಪ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಮುಂಚೆಯಿಂದ ತುಂಬಾ ಚೆನ್ನಾಗಿ ನಮ್ಮ ಜೀವನ ಸಾಕೊಂಡು ಬಂದಿತ್ತು, ಆದರೆ ಇವಾಗ ಸ್ವಲ್ಪ ದಿನದಿಂದ ನಮಗೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ನಮಗೆ ಯಾವುದಕ್ಕೂ ಕೂಡ ಆಸಕ್ತಿ ಇಲ್ಲ, ಮನೆಯಲ್ಲಿ ಅಶಾಂತಿ ಅನ್ನೋದು ತುಂಬಿಕೊಂಡು ಹೋಗಿದೆ, ನೆಗೆಟಿವ್ ಎನರ್ಜಿ ಅನ್ನೋದು ಮನೆಯೆಲ್ಲ ತುಂಬಿಕೊಂಡು ಹೋಗಿದೆ. ಏನು ಮಾಡಿದ್ರು ನಮಗೆ ಮನೆಯಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಂತ ಕೆಲವು ಸಾಕಷ್ಟು ಜನ ನರಳಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ಅಂಥ ಟೈಮ್ನಲ್ಲಿ ಕೂಡ ಅಂಥ ಟೈಮ್ನಲ್ಲಿ ಈ ಒಂದು ಗಣೇಶನ ಫೋಟೋ ನಾವು ಮನೆಯಲ್ಲಿದ್ದರೆ ಯಾವ ಸಮಸ್ಯೆನೂ ಬರೋದಿಲ್ಲ. ಎಂಥವರೇ ನಿಮ್ಮ ಮನೆಗೆ ಬರಲಿ, ಎಷ್ಟೇ ನಿಮ್ಮ ಮನೆಗೆ ದೃಷ್ಟಿ ಆದರೂ ಕೂಡ ಈ ಗಣೇಶನ ಫೋಟೋಯಿಂದ ಆ ದೃಷ್ಟಿಗೆ ಒಂದು ನಿವಾರಣೆ ಸಿಗುತ್ತೆ. ಸೊ ಇವಾಗ ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ನಾವು ಈ ಪೂಜೆನ ಮಾಡ್ಕೊಬೇಕಾದ್ರೆ ನೀವು ಗಂಧ, ಅರಿಶಿನ, ಕುಂಕುಮನ ಹಚ್ಚಬೇಕಾದ್ರೆ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಗಣೇಶನ ಕಣ್ಣಿಗೆ ಅರಿಶಿನ, ಕುಂಕುಮ, ಗಂಧನ ಹಚ್ಚಕ್ಕೆ ಹೋಗಬೇಡಿ. ಮುಖ್ಯವಾಗಿರೋ ಮುಖ್ಯವಾಗಿರೋದೇ ಎಲ್ಲಿ ಗಣೇಶನ ಕಣ್ಣು, ಕಣ್ಣು ದೃಷ್ಟಿ ಗಣೇಶ ಅಂತಾನೆ ಹೇಳ್ತಾರೆ. ಸೊ ಆ ಕಣ್ಣು ಕಣ್ಣಿಗೆ ನೀವು ಅರಿಶಿನ ಕುಂಕುಮನ ಹಚ್ಚಕ್ಕೆ ಹೋಗಬೇಡಿ. ಅದಾದಮೇಲೆ ನೆಕ್ಸ್ಟು ಯಂತ್ರಕ್ಕೆ, ಇಲ್ಲಿ ಇದು ವಾಸ್ತು ಯಂತ್ರ, ಇದು ಸೈಡಲ್ಲಿರೋದು ವಾಸ್ತು ಯಂತ್ರ. ಅಕಸ್ಮಾತ್ ನಮ್ಮ ಮನೆಯಲ್ಲಿ ವಾಸ್ತು ಏನಾದರೂ ಸರಿಯಾಗಿಲ್ಲದೆ ಹೋದರೆ ಈ ವಾಸ್ತು ಯಂತ್ರದಿಂದ ಅದಕ್ಕೆ ಒಂದು ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ವಾಸ್ತು ಯಂತ್ರಕ್ಕೆ ನಾವು ಸೆಂಟ್ರಲ್ಲಿ ಅಂದರೆ ಮಧ್ಯದಲ್ಲಿ ನಾವು ಅರಿಶಿನ ಕುಂಕುಮನ ಹಚ್ಚಕ್ಕೆ ಹೋಗ್ಬೋದು. ಅದರಲ್ಲಿ ಬರ್ದಿರೋ ಅಂತ ಆ ವಾಸ್ತು ಮಂತ್ರ ಏನಿದೆ ಅಲ್ವಾ, ಅದು ಕಾಣಬೇಕು. ಸೊ ಹಾಗಾಗಿ ಅದನ್ನ ಮುಚ್ಚಕ್ಕೆ ಹೋಗ್ಬೇಡಿ, ನೀವು ಅರಿಶಿನ ಕುಂಕುಮ ಹಚ್ಚಿ ಮುಚ್ಚಕ್ಕೆ ಹೋಗ್ಬೇಡಿ. ಅದಾದಮೇಲೆ ನೆಕ್ಸ್ಟು ಸ್ವಸ್ತಿಕ್ ಸ್ವಸ್ತಿಕ್ಗೆ ನಾವು ಆ ಸೆಂಟ್ರಲ್ಲಿ ಅರಿಶಿನ ಕುಂಕುಮನ ಹಚ್ಬೋದು. ಮತ್ತು ಓಂಕಾರಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಕೊ ಹಚ್ಚಿ ನೀವು ನಿಮಗೆ ಯಾವ ರೀತಿ ನೀವು ಪೂಜೆನ ಮಾಡ್ಕೊತೀರೋ ಆ ರೀತಿ ಮಾಡ್ಕೊಬೋದು. ಕಣ್ಣು ದೃಷ್ಟಿ ಅನ್ನೋದು ತುಂಬಾನೇ ಕೆಟ್ಟದ್ದು. ಸೊ ಇವಾಗ ಮಕ್ಳಿಗಾಗಿರ್ಬೋದು, ಯಾವುದೇ ಒಂದು ವಸ್ತು ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೂ ಕೂಡ ಕಣ್ಣು ದೃಷ್ಟಿ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಇವಾಗ ನೀವು ಮನೇಲಿ ದನಕರುಗಳನ್ನ ಸಾಕಿದಾಗ ನೋಡಿ ದೃಷ್ಟಿ ಆಗುತ್ತೆ ಅಂತ ದೃಷ್ಟಿ ದನಗಳ ಕರುಗಳಿಗೂ ಕೂಡ ತೆಗಿತಾ ಇರ್ತಾರೆ. ಅದ್ ಅದೇ ರೀತಿ ಮನೆಗಳಿಗೂ ದೃಷ್ಟಿ ಆಗುತ್ತೆ, ದೇವಾನು ದೇವತೆಗಳಿಗೂ ದೃಷ್ಟಿ ಆಗುತ್ತೆ. ಇವಾಗ ಮೊನ್ನೆ ವರಮಹಾಲಕ್ಷ್ಮಿ ಪೂಜೆನ ಮಾಡಿದ್ವಿ. ಬೆಳಿಗ್ಗೆ ತುಂಬ ಚೆನ್ನಾಗಿ ದೇವಿನ ಅಲಂಕಾರ ಮಾಡಿ ತುಂಬಾನೇ ಮುದ್ದಾಗಿ ಕಾಣ್ತಾ ಇರ್ತಾಳೆ ದೇವಿ. ಆದ್ರೆ ಸಾಯಂಕಾಲ ಹೋಗ್ತಾ ಹೋಗ್ತಾ ಬೆಳಿಗ್ಗೆ ಇರೋ ಅಂತ ಕಳೆ ಮುಕ್ ಕಳೆ ದೇವಿ ಮುಖದ ಮೇಲೆ ಸಾಯಂಕಾಲ ಇರೋದೇ ಇಲ್ಲ. ಯಾಕೆ ಆ ರೀತಿ ಆಗುತ್ತೆ? ಕಾರಣ ಕಣ್ ದೃಷ್ಟಿಯಿಂದಾನೆ.
ಇಡೀ ದಿನ ಮ ಮನೆ ಹೊರಗಡೆಯಿಂದ ಸುಮಾರು ಜನ ಮನೆಗೆ ಬಂದಿರ್ತಾರೆ, ಹೋಗಿರ್ತಾರೆ, ಲಕ್ಷ್ಮಿನ ಆ ದೇವಿನ ನೋಡಿರ್ತಾರೆ, ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಈ ರೀತಿ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಹಂಗಾಗಿ ದೇವಿಗೆ ದೃಷ್ಟಿ ಆಗಿರುತ್ತೆ. ದೇವಿಗೆ ದೃಷ್ಟಿ ಆದಾಗ ಅವಳು ಯಾವ ರೀತಿ ಮುಖದಲ್ಲಿರೋ ಕಳೆನ ಕಳ್ಕೊಂಡಿರ್ತಾಳೋ ಅದೇ ರೀತಿ ಮನೆಗೂ ಕೂಡ ಅಷ್ಟೇ. ಮನೆಗೂ ಕೂಡ ದೃಷ್ಟಿ ಆದರೆ ಮನೇಲಿರುವಂಥ ಕಳೆನೇ ಹೊರಟೋಗಿ ಹೊರಟೋಗ್ಬಿಡುತ್ತೆ. ಮನೇಲಿರೋ ಅಂಥ ಶಾಂತಿ, ನೆಮ್ಮದಿ, ಸುಖ ಅನ್ನೋದೇ ಹೊರಟೋಗುತ್ತೆ. ಸೊ ಆ ರೀತಿ ಆಗಬಾರ್ದು ಅಂತ ಅಂದರೆ ಮನೆಗೆ ಬರೋ ಜನನ ನಾವು ತಡೆಯೋಕ್ಕಾಗೋದಿಲ್ಲ ಅಲ್ವಾ? ನಮಗೆ ಬೇಕು ಬಂಧು ಬಾಂಧವರು, ಹೊರಗಡೆಯವರು, ಮನೆಯವರು ಎಲ್ಲರೂ ನಮಗೆ ಬೇಕು. ಸೊ ಹಾಗಾಗಿ ಮನೆಗೆ ಈವನ್ ನಮ್ಮಿಂದಾನೂ ದೃಷ್ಟಿ ಆಗುತ್ತೆ, ಬರೀ ಹೊರಗಡೆಯಿಂದ ಬರೋಲ್ಲ. ಮನೆಯಲ್ಲಿ ನಮಗೆ ನಾವೇ ನಾವು ಏನಾದರೂ ನಮಗೆ ಚೆನ್ನಾಗಿ ಆಗ್ತಾ ಇತ್ತು, ಮನೆ ಜೀವನ ನಮ್ಗೆ ಚೆನ್ನಾಗಿ, ಅಬ್ಬಾ ನಮ್ಮ ಜೀವನ ಚೆನ್ನಾಗಿ ನಡೀತಾ ಇದೆ ಅನ್ನೋ ಒಂದು ತೃಪ್ತಿ, ಅನ್ನೋ ಒಂದು ಒಂದು ರೀತಿ ಏನೋ ಕಣ್ದೃಷ್ಟಿ ಆಗ್ತಾ ಇರುತ್ತೆ. ಸೊ ಆ ರೀತಿ ಆಗಬಾರ್ದು ಅನ್ನೋದಾದರೆ ನಾವು ಈ ರೀತಿ ಕಣ್ದೃಷ್ಟಿ ಗಣೇಶನ ಮನೆಯಲ್ಲಿ, ಗಣೇಶನ ಫೋಟೋನ ಮನೆಯಲ್ಲಿ ಹಾಕೋದ್ರಿಂದ ನಮ್ಮಲ್ಲಿರುವಂಥ ಎಲ್ಲ ಸಮಸ್ಯೆಗೂ ಕೂಡ ಇದು ಒಂದು ಫೋಟೋಯಿಂದ ನಾವು ಪರಿಹಾರನ ಕಾಣ್ಕೋಬಹುದು. ಒಂದ್ಸಾರಿ ನೀವು ಆ ಫೋಟೋನ ಅಬ್ಸರ್ವ್ ಮಾಡಿ ನೋಡಿ, ಒಬ್ಬ ಮನುಷ್ಯ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ನೆಮ್ಮದಿ ಜೀವನ ನಡೆಸೋದಕ್ಕೆ ಏನೆಲ್ಲ ಬೇಕೋ ಆ ಎಲ್ಲ ಸೂಚನೆಯೂ ಆ ಫೋಟೋದಲ್ಲಿದೆ. ಮನೆಗೆ ವಾಸ್ತು ಸರಿ ಇದ್ರೇ ಕೆಲಸ ಕೈಗೂಡೋದು ಅಲ್ವಾ? ಸೊ ಅದಕ್ಕೆ ವಾಸ್ತು ಯಂತ್ರ ಇದೆ. ಕೆಲಸ ಕೈಗೂಡಿದ್ರೆ ನಾವು ಮಾಡಿರೋ ಕೆಲಸಕ್ಕೆ ತಕ್ಕದಂಥ ಆದಾಯ ಬೇಕು ಅಲ್ವಾ? ಸೊ ಅದಕ್ಕೆ ಸ್ವಸ್ತಿಕ್ ಚಿಹ್ನೆ ಮತ್ತು ಎಲ್ಲನೂ ಇದೆ, ಕೆಲಸನೂ ಇದೆ ಕೈಯಲ್ಲಿ, ಆಮೇಲೆ ಸಂಬಳನೂ ಇದೆ, ಆದರೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಅಂತ ಅಂದರೆ ಓಂಕಾರ. ಓಂಕಾರ ಎಲ್ಲಿರುತ್ತೋ ಅಲ್ಲಿ ಶಾಂತಿ ಸದಾ ನೆಲೆಸಿರುತ್ತೆ. ಸುಖ, ಶಾಂತಿ, ನೆಮ್ಮದಿ ಜೀವನ ನಾವು ಮಾಡ್ತಾ ಇದ್ದೀವಿ, ಆದರೆ ಯಾರ್ದೋ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಿದೆ. ಸೊ ಹಂಗಾಗಿ ಮನೆಯಲ್ಲಿ ಯಾವುದೇ ರೀತಿ ಶಾಂತಿ ನೆಮ್ಮದಿ ಇಲ್ಲ, ಮನೆ ತುಂಬ ನೆಗೆಟಿವ್ ಎನರ್ಜಿ ತುಂಬ್ಕೊಂಡ್ಬಿಟ್ಟಿದೆ ಅನ್ನೋವಾಗ ನಮಗೆ ಅದನ್ನು ತೊಡೆದು ಹಾಕೋದಕ್ಕೆ ವಿಘ್ನೇಶ್ವರ, ವಿಘ್ನ ವಿನಾಯಕ, ಕಣ್ಣು ದೃಷ್ಟಿಯ ವಿಘ್ನ ವಿನಾಯಕ, ಕಣ್ಣು ದೃಷ್ಟಿನ ತೊಡೆದು ಹಾಕುವಂಥ ವಿಘ್ನ ವಿಘ್ನೇಶ್ವರ. ನಿಮ್ಮನೆ ಎಲ್ಲ ಸಮಸ್ಯೆಗೂ ಪರಿಹಾರ ಬೇಕು ಅಂತ ಅಂದರೆ ನೀವು ಕೂಡ ದೃಷ್ಟಿ ಗಣೇಶನ ಫೋಟೋನ ತಂದು ಹಾಕಿ. ಮತ್ತು ಇನ್ನು ಒಂದೇನಪ್ಪ ಅಂತಂದರೆ, ಈ ದೃಷ್ಟಿ ಗಣೇಶನ ಫೋಟೋನ ಯಾವ ಭಾಗದಲ್ಲಿ ಹಾಕಬೇಕು ಅಂತ ಅಂದರೆ ಮನೆಯ ಎಂಟ್ರೆನ್ಸಲ್ಲಿ. ಯಾರೇ ಕೂಡ ಹೊರಗಡೆಯಿಂದ ಮನೆಗೆ ಬಂದರೆ ದೃಷ್ಟಿ ಗಣೇಶನ ಫೋಟೋ ನೋಡಿಕೊಂಡು ನೋಡಿಕೊಂಡು ಒಳಗೆ ಬರಬೇಕು. ಸೊ ಆ ರೀತಿ ನೀವು ಎಂಟ್ರೆನ್ಸಲ್ಲಿ ಹಾಕಿ, ನಿಮ್ಮ ಮನೆ ಯಾವುದೇ ದಿಕ್ಕಲ್ಲಿದ್ದರೂ ಪರವಾಗಿಲ್ಲ, ಎಂಟ್ರೆನ್ಸಲ್ಲಿ ನೀವು ಫೋಟೋನ ಹಾಕಿ. ಮತ್ತು ಇನ್ನೊಂದು ಮಾತನ್ನ ಹೇಳ್ತೀನಿ ನಿಮಗೆ ಕೊನೆಯದಾಗಿ, ದೇವ್ರನ್ನ ನಂಬಿ ಯಾರು ಏನು ಪಡ್ಕೊಂಡಿದ್ದಾರೋ ಅದು ಅವ್ರವ್ರಿಗೆ ಗೊತ್ತು, ಆದರೆ ದೇವ್ರನ್ನ ನಂಬಿ ಯಾರೂ ಕೂಡ ಏನನ್ನು ಕಳ್ಕೊಂಡಿಲ್ಲ. ಸೊ ಕಷ್ಟ ಕೊಡೋ ಆ ಭಗವಂತನೇ ಆ ಕಷ್ಟನ ಎದುರಿಸುವಂಥ ಶಕ್ತಿನ ಕೊಡ್ತಾನೆ. ಆತ್ಮವಿಶ್ವಾಸ, ನಂಬಿಕೆಯಿಂದ ಜೀವನನ ಸಾಗಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ, ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ನ ಕೊಟ್ಟು, ಮತ್ತು ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಬಂದಿದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ನಿಮ್ಮ ನಿಮ್ಮಗಳಿಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye, take care.
ಇನ್ನೊಂದ್ಸತಿ ಹಂಗೆಲ್ಲ ನೋಡಲ್ಲ ಅಕ್ಕ, ನನ್ನ ಬಿಟ್ಬಿಡಿ ಅಕ್ಕ. ನಮಗ್ ಬಿಟ್ಟು.